ಬೆಂಗಳೂರಿನಲ್ಲಿ ಶುರುವಾಯಿತು ಆಸಿಡ್ ರಾಜಕೀಯ. ಆಟೋ ಒಂದರ ಮೇಲೆ ಕಿಡಿಗೇಡಿಗಳು ಆಸಿಡ್ ಎರಚಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತನ ಆಟೋ ಮೇಲೆ ಆಸಿಡ್ ಹಾಕಲಾಗಿದೆ. ಬೆಂಗಳೂರಿನಲ್ಲಿ ನಡೆದಿರೋದು, ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿ ಧನಂಜಯ್ಗೆ ಸೇರಿದ ಆಟೋ ಮೇಲೆ ಆಸಿಡ್ ದಾಳಿಯಾಗಿದೆ. ಆಸಿಡ್ ರಾಜಕೀಯ ಶುರುವಾಗಿದೆ ಬೆಂಗಳೂರಿನಲ್ಲಿ. ಆಟೋ ಮೇಲೆ ಆಸಿಡ್ ಎರಚಿದ್ದಾರೆ ಕಿಡಿಗೇಡಿಗಳು. ಕಾಂಗ್ರೆಸ್ ಕಾರ್ಯಕರ್ತನ ಆಟೋ ರಾತ್ರೋರಾತ್ರಿ ಆಸಿಡ್ ಅನ್ನ ಎರಚಿ ಪರಾರಿಯಾಗಿದ್ದಾರೆ ದುಷ್ಕರ್ಮಿಗಳು. ಸ್ಥಳೀಯ ರಾಜಕೀಯ ನಾಯಕನ ಪ್ರಭಾವ ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇರೋದು. ರಾಜಕೀಯ ನಾಯಕನ ಪ್ರಭಾವಕ್ಕೆ ಆಸಿಡ್ ದಾಳಿ ನಡೀತಾ ಆರೋಪ ಮಾಡ್ತಾ ಇರೋದು ಸ್ಥಳೀಯ ರಾಜಕೀಯ ನಾಯಕನ ಪ್ರಭಾವ ಅಂತ. ನಿಜಕ್ಕೂ ರಾಜಕೀಯ ನಾಯಕನ ಪ್ರಭಾವಕ್ಕೆ ಇಂಥದೊಂದು ಕೃತ್ಯ ಮಾಡಿದ್ರ? ಆಟೋ ಮೇಲೆ ಆಸಿಡ್ ಎರಚಿದ್ದಾರೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ದುಷ್ಕರ್ಮಿಗಳು ಆಸಿಡ್ ಎರಚಿರೋ ದೃಶ್ಯ ಲಭ್ಯ ಆಗಿದೆ, ನೋಡ್ತಾ ಇದ್ರಿ ನೀವು. 3 ದಿನದ ಹಿಂದೆ ಆಸಿಡ್ ಅನ್ನ ಎರಚಿದ್ರು ದುಷ್ಕರ್ಮಿಗಳು. ಫಾರೆನ್ಸಿಕ್ ಪರೀಕ್ಷೆಯಲ್ಲಿ ಆಸಿಡ್ ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ. ಸಿಸಿಟಿವಿಯ ದೃಶ್ಯ ಇದು. ರಾಜಕೀಯ ನಾಯಕನ ಪ್ರಭಾವಕ್ಕೆ ಈ ಆಸಿಡ್ ದಾಳಿ ನಡೀತಾ? ನಂದಿನಿ ಲೇಔಟ್ನ ವ್ಯಾಪ್ತಿಯಲ್ಲಿ ನಡೆದಂತ ಘಟನೆ ಇದು. ಆಟೋ ಮೇಲೆ ಆಸಿಡ್ ಅನ್ನ ಎರಚಿ ಪರಾರಿಯಾಗಿದ್ದಾರೆ. ಆ ದೃಶ್ಯ ಕೂಡ ನೀವು ನೋಡ್ತಾ ಇದ್ರಿ. ಬೈಕ್ನಲ್ಲಿ ಬಂದಂತವರು ಆಟೋದ ಮೇಲೆ ಆಸಿಡ್ ಅನ್ನ ಎರಚ್ತಾರೆ. ಆಟೋ ಹೇಗೆ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಮತ್ತೊಂದು ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಬೈಕ್ನಲ್ಲಿ ಬಂದಂತ ಇಬ್ಬರು, ಒಬ್ಬ ಬೈಕ್ ಅನ್ನ ಓಡಿಸ್ತಾ ಇದ್ದಾನೆ, ಹಿಂಬದಿ ಕೂತವನು ಇಳಿದು ಆಟೋದ ಮೇಲೆ ಒಳಗಡೆ ಆಸಿಡ್ ಅನ್ನ ಎರಚ್ತಾನೆ. ಆಟೋ ಪೂರ್ತಿ ಡ್ಯಾಮೇಜ್ ಆಗಿದೆ. ಸ್ಥಳೀಯ ರಾಜಕೀಯ ನಾಯಕನ ಪ್ರಭಾವ ಅಂತ ಆರೋಪ ಮಾಡ್ಲಾಗ್ತಾ ಇದೆ ಈಗ ಇದಕ್ಕೆ.
12ನೇ ತಾರೀಕು ಈ ತಿಂಗಳು ಯಾರೋ 3 ಜನ ಕಾಲ್ ಮಾಡಿದ್ರು ನನಗೆ. ಕಾಲ್ ಮಾಡಿಬಿಟ್ಟು ಏನಂದರು, ಏಯ್ ನಮ್ಮ ದೊಡ್ಡಗೌಡನ ಕಾಸು ತಂದು ಕೊಡೋ. ಯಾರು ದೊಡ್ಡಗೌಡ? ನಾನು ಬೆಂಗಳೂರು ದೊಡ್ಡಗೌಡ ಅಂದರೆ ಕೆಂಪೇಗೌಡರು ಒಬ್ಬರೇ ನನಗೆ ಗೊತ್ತಿರೋದು. ದೊಡ್ಡಗೌಡ ಬೇರೆ ನನಗೆ ಯಾರೂ ಗೊತ್ತಿಲ್ಲ. ನಾನು ಯಾರು ಕೊಟ್ಟು ಕಾಸು ಕೊಡಬೇಕು ಆಗಿಲ್ಲ. ನಾನು ಆಟೋ ಓಡಿಸೋದು. ನಾನು ಜೀವನದಲ್ಲಿ ನಾನು ಸಾಲನ ಮಾಡಿದ ನಮ್ಮ ಅಪ್ಪ ಹೇಳ್ ಕಳ್ಸಿರೋದೇನಪ್ಪ ಅಂದರೆ, ಮಗ ಸಾಲ ಮಾಡಬೇಡ ಮಗ, ಅವತ್ತು ದುಡ್ದು ಅವತ್ತು ತಿನ್ ಮಗ ಅಂತ ಹೇಳ್ ಕಳ್ಸಿರೋದು ನನಗೆ. ಯಾರು ಅಂತ ಗೊತ್ತಿಲ್ಲ. 12ನೇ ತಾರೀಕು ನನಗೆ ಭಯಂಕರ ಅವಾಜ್ ಹಾಕಿದ್ರು, ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಿನ್ಗೆ ಆಸಿಡ್ ಹಾಕ್ತೀನಿ, ನಿಮ್ಮ ಕುಟುಂಬಕ್ಕೆ ನಾನು ನಿಮ್ಮನ್ನು ತಿರ್ಗಾಡ್ದಂಗೆ ಮಾಡ್ತೀನಿ ರೋಡಲ್ಲಿ ಅಂತ ಅವಾಜ್ ಹಾಕಿದ್ರು. ಅದೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಯಾರೋ ಹಿಂಗೆ ಮಾಡಿದಾರಲ್ಲ ಅಂದ್ಬಿಟ್ಟು ನಮ್ಮೂರಲ್ಲಿ ಕಾರ್ಯ ಇತ್ತು, ಊರಿಗೆ ಹೋಗಿದ್ದೆ. ಆಮೇಲೆ 25ನೇ ತಾರೀಕು, ಈ ಮೊನ್ನೆ 25ನೇ ತಾರೀಕು ಗುರುವಾರ ನೈಟು ಇಬ್ಬರು ಬಂದು ಕಿಡಿಗೇಡಿಗಳು 12 ಗಂಟೆಯಿಂದ 1 ಗಂಟೆ ರಾತ್ರಿಯಲ್ಲಿ ಬಂದು ಆಸಿಡ್ ಹಾಕ್ಬಿಟ್ಟು ಹೋಗಿದ್ದಾರೆ ಗಾಡಿ ಆಟೋಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಇದ್ದಾರೆ ಸಂಪರ್ಕದಲ್ಲಿ. ಚೇತನ್, ಈ ಆಟೋ ಡ್ರೈವರ್ ಮಾತಾಡ್ತಾ ಇರೋದು ನೋಡಿದ್ರೆ ನಾನು ಯಾರ ಹತ್ರನೂ ಸಾಲ ತಗೊಂಡಿಲ್ಲ ಅಂತ, ಯಾವ ಕೆಲಸನೂ ಮಾಡಿಲ್ಲ, ಆದ್ರೆ ಸಡನ್ ಆಗಿ ಯಾರೋ ಒಂದು 3 ಜನ ಕಾಲ್ ಮಾಡಿ ನನ್ಗೆ ಈ ತರ ಧಮಕಿ ಹಾಕಿದ್ರು, ಕುಟುಂಬಕ್ಕೂ ಥ್ರೆಟ್ ಮಾಡಿದ್ರು, ನನಗೂ ಥ್ರೆಟ್ ಮಾಡಿದ್ರು ಅಂತ ನೋಡಿದ್ರೆ ಆಟೋ ಮೇಲೆ ಆಸಿಡ್ ಎರಚಿದ್ದಾರೆ. ಸೊ ಈ ಘಟನೆ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ? ರಾಜಕೀಯ ಪ್ರಭಾವ ಅಂತ ಹೇಳ್ತಿದ್ದಾರೆ.
ಶ್ವೇತಾ, ಹೌದು. ಅಂದ್ರೆ ಸ್ಥಳೀಯ ನಾಯಕರ, ಅಂದ್ರೆ ರಾಜಕೀಯ ನಾಯಕರ ಪ್ರಭಾವದಿಂದ ಈ ರೀತಿ ಒಂದು ಆಸಿಡ್ ದಾಳಿಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಆತ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತನೂ ಹೌದು, ಮತ್ತೆ ಆಟೋವನ್ನ ಇಟ್ಕೊಂಡು ಆತ ಓಡಿಸ್ತಿದ್ದ, ಹೀಗಾಗಿ ಆ ಒಂದು ಅಟ್ಯಾಕ್ ಆಗಿದೆ ಅನ್ನೋದು ಆತನ ಹೇಳಿಕೆಯನ್ನ ಹೇಳ್ತಿರುವಂಥದ್ದು. ಅಂದ್ರೆ ಕಳೆದ 27ನೇ ತಾರೀಕಾಗಿರುವಂಥದ್ದು. ನಿನ್ನೆ ಈ ಬಗ್ಗೆ Nandini Layout ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲು ಮಾಡಿದ್ದಾನೆ ಧನಂಜಯ್ ಅಂತ ಅಂದ್ಬಿಟ್ಟು. ಈ ಹಿಂದೆ ಆತ JDSನಲ್ಲಿ ಕಾರ್ಯಕರ್ತನಾಗಿದ್ದ, ಇದೀಗ ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತನಾಗಿರುವಂಥದ್ದು. ರಾಜಕೀಯ ಪ್ರಭಾವದಿಂದನೇ ಈ ರೀತಿ ಮಾಡಿಸಲಾಗಿದೆ, ನನ್ನ ಒಂದು ರಾಜಕೀಯ ಬೆಳವಣಿಗೆಗಳನ್ನ ಸಹಿಸದೆ ಈ ರೀತಿ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅಂತ ಅಂದ್ಬಿಟ್ಟು ಆತ ಆರೋಪವನ್ನು ಮಾಡಿ FIR ಮಾಡಿಸಿರುವಂಥದ್ದು. ಮತ್ತೆ ಇದು ಆಸಿಡೋ ಅಲ್ವೋ ಅನ್ನೋದನ್ನ ಒಂದು ಫೊರೆನ್ಸಿಕ್ ಟೀಮನ್ನ ಕಳಿಸಿ ಒಂದು ಪೊಲೀಸರು ಕೂಡ ಕನ್ಫರ್ಮೇಶನ್ ಅನ್ನ ಮಾಡ್ಕೊಂಡಿರುವಂಥದ್ದು. ಫೊರೆನ್ಸಿಕ್ ತಂಡದ ಒಂದು ಚೆಕ್ಕಿಂಗ್ ವೇಳೆ, ಅಂದ್ರೆ ಪರಿಶೀಲನೆ ವೇಳೆ ಇದು ಆಸಿಡ್ ಅನ್ನೋದು ದೃಢವಾಗಿದೆ. ಹೀಗಾಗಿ ನಿನ್ನೆ FIR ಅನ್ನ Nandini Layout ಪೊಲೀಸರು ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಒಂದು ಪ್ರಕರಣವನ್ನ ದಾಖಲಿಸ್ಕೊಂಡು ಇನ್ವೆಸ್ಟಿಗೇಷನ್ ಅನ್ನು ಕೂಡ ನಡೆಸ್ತಿರುವಂಥದ್ದು. ಅಂದ್ರೆ ಧನಂಜಯ್ಗೆ ಯಾರ್ಯಾರ ಮೇಲೆ ಏನಾದರೂ ಆರೋಪಗಳಿದೆ ಅವರೆಲ್ಲರನ್ನು ಕೂಡ ಕರೆಸಿ ಒಂದು ವಿಚಾರಣೆ ನಡೆಸುವಂತಹ ಒಂದು ಸಾಧ್ಯತೆ ಇದೆ. ಸದ್ಯಕ್ಕೆ ಒಂದು CCTVಯಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ದ್ವಿಚಕ್ರ ವಾಹನದಲ್ಲಿ ಇಬ್ರು ಯುವಕರು ಬರ್ತಾರೆ, ಆಟೋ ಹತ್ರ ಬರ್ತಾರೆ, ಬಾಟ್ಲ್ ಹಿಡ್ಕೊಂಡ್ಬಂದು ಆಸಿಡನ್ನು ಎರಿಸ್ತಾರೆ. ಮುಂಭಾಗ ಅಂದ್ರೆ ಆತ ಕುಳಿತುಕೊಳ್ಳುವಂತಹ ಜಾಗ ಮತ್ತೆ ಆಟೋ ಹಿಂಭಾಗ ಎರಡು ಕಡೆನೂ ಕೂಡ ಆಸಿಡನ್ನು ಎರಚಿ ಹೋಗಿರುವಂಥದ್ದು. ಮತ್ತೆ ಆ ಒಂದು ಯುವಕರು ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ರು ಅವೆಲ್ಲ CCTVಯನ್ನು ಕೂಡ ಇದೀಗ ಪೊಲೀಸರು ಕಲೆ ಹಾಕೊಂಡಿರುವಂಥದ್ದು. ಇಂದು ಅಥವಾ ನಾಳೆ ಒಳಗಡೆ ಅವರನ್ನು ಅರೆಸ್ಟ್ ಮಾಡುವಂತಹ ಒಂದು ಸಾಧ್ಯತೆಗಳು ಸಹ ಇರುವಂಥದ್ದು. ಅಂದ್ರೆ ರಾಜಕೀಯ ಕಾರಣಕ್ಕಾಗಿಯೇ ಕಾಂಗ್ರೆಸ್ ಕಾರ್ಯಕರ್ತನ ಆಟೋ ಮೇಲೆ ಈ ರೀತಿ ಆಸಿಡ್ ದಾಳಿ ಆಗಿದೆ ಅನ್ನೋದು ಅವರ ಆರೋಪ ಆಗಿರುವಂಥದ್ದು. ಇನ್ವೆಸ್ಟಿಗೇಷನ್ ಪೊಲೀಸರು ಮುಂದುವರಿಸಿದ್ದಾರೆ. ಆದಷ್ಟು ಬೇಗ ಆರೋಪಿಗಳನ್ನು ಅರೆಸ್ಟ್ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂಥದ್ದು. ಶ್ವೇತಾ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.